ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ನೀವು ನೋಡ್ಬೋದು ನಾನು ಎಲ್ಲಿದ್ದೀನಿ ಇವತ್ತು ಅಂತ ಹೇಳ್ಬಿಟ್ಟು. ನಾನಿದ್ದೀನಿ ಹುಲಿಯೂರು ದುರ್ಗದ ಹತ್ರ ಇರೋ ಬೀಚ್ನಹಳ್ಳಿ ಅನ್ನೋ ಗ್ರಾಮದಲ್ಲಿ. ಇದು ನನ್ನ ಅಜ್ಜಿ ಮನೆ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇದೇ ಪ್ಲೇಸು, ಇದೇ ಊರಲ್ಲೇ. ಹಂಗಾಗಿ ಅಜ್ಜಿ ಮನೆಗೆ ಇವತ್ತು ನಾನು ಬಂದಿದ್ದೀನಿ. ಇಲ್ಲಿರೋ ಅಂಥ ನೇಚರ್, ತೋಟ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇಲ್ಲಿ ಬರೋದಕ್ಕೆ. ಇವತ್ತು ನೀವು ನೋಡ್ಬೋದು, ನಾವು ತೋಟದಲ್ಲಿ ನಾನು ಸರು ಇಬ್ಬರೂ ಇವತ್ತು ಊರು ಸುತ್ತಕ್ಕಂತ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಹೇಗಿದೆ ಅಂತ. ನೇಚರ್ ಮಾತ್ರ ಸೂಪರಾಗಿದೆ. ಫುಲ್ ತಣ್ಣಗೆ ಗಾಳಿ ಬೀಸ್ತಾ ಇದೆ. ನೇಚರ್ ನ್ಯಾಚುರಲ್ ಗಾಳಿ ಬ್ರೀತ್ ಮಾಡಿಕೊಂಡು ಚೆನ್ನಾಗಿದೆ. ಇಲ್ಲಿ ಸಿಟಿಲಿ ಇದ್ದು ಇದ್ದು ಬೋರ್ ಆಗಿತ್ತು, ಸೊ ಹೋಗಿದ್ದೀನಿ. ನೀವು ನೋಡ್ಬೋದು ತುಂಬ ಚೆನ್ನಾಗಿದೆ. ಇಲ್ಲಿ ಇರೋಂಥ ಪಕ್ಷಿಗಳು ಅವೆಲ್ಲ ಸೌಂಡ್ ಮಾಡ್ತಾ ಇದೆ. ಮತ್ತು ಇಲ್ಲಿ ನೋಡ್ಬೋದು, ಇದೇನಂತ ನಿಮಗೆ ಗೊತ್ತಾ? ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ. ತೋಟದಲ್ಲಿ ಕೆಲಸ ಮಾಡೋಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನ ಇಲ್ಲಿ ಇಟ್ಕೊತಾರೆ. ಮತ್ತು ಅಡಿಕೆ ಪಟ್ಟೆಗಳನ್ನ ಅದು ಕೂಡ ಜೋಡಿಸಿಟ್ಟಿದ್ದಾರೆ. ಅದನ್ನೆಲ್ಲ ಮಾರೋದಕ್ಕೆ ಅಂತ ಅಲ್ಲಿ ಇಟ್ಕೊತಾರೆ. ನೀವು ನೋಡ್ಬೋದು ತೆಂಗಿನ ಮರ, ಇಲ್ಲೆಲ್ಲ ಸುತ್ತ ತೆಂಗಿನ ಮರಗಳಿದೆ. ಇಲ್ಲಿ ನೋಡಿ, ಅಲ್ಲಿ ಆಂಟಿ ಒಬ್ಬರು ಅಲ್ಲಿ ಎಮ್ಮೆಗಳನ್ನ ಕಟ್ಟಾಕೊಂಡು ಜೊತೆಗೆ ಅವ್ರ ಕೆಲಸ ಕೂಡ ಮಾಡ್ಕೊತಿದ್ದಾರೆ. ಇಲ್ಲಿ ನೋಡಿ, ನ್ಯಾಚುರಲ್ ನೇಚರ್ ನೋಡಿ ಎಷ್ಟು ಸೊಗಸಾಗಿದೆ ಅಂತ ಹೇಳ್ಬಿಟ್ಟು. ಹೂವು ನೋಡಿ ಎಷ್ಟು ತುಂಬ ಸುಂದರವಾಗಿದೆ. ಇಲ್ಲಿ ನೋಡಿ, ಎತ್ತು ಎಲ್ಲ ಕಟ್ಕೊಂಡು ಮೇಯಿಸ್ತಿದ್ದಾರೆ, ಕಟ್ಟಿದ್ದಾರೆ ಎಲ್ಲ. ಇಲ್ಲಿ ಹಾಗೇ ಇರುತ್ತೆ. ಅಲ್ಲಿ ಕಟ್ಬಿಟ್ಟು ಅವ್ರ ಪಾಡ್ಗೆ ಅವ್ರ ಕೆಲಸಗಳನ್ನ ಅಲ್ಲೇ ಮಾಡ್ಕೊತಾ ಇರ್ತಾರೆ. ಕಾಯಿ ಸುಲಿಯೋದಿರ್ಬೋದು, ಸೊಪ್ಪು ಬಿಡಿಸೋದು ಎಲ್ಲ ಮಾಡ್ಕೊತಾರೆ. ತೋಟದಲ್ಲೇ ಎಲ್ಲ ಕೆಲಸಗಳನ್ನು ಮಾಡ್ಕೊತಾರೆ ಮೋಸ್ಟ್ ಆಫ್ ಎಲ್ಲ. ನೋಡಿ, ಇಲ್ಲೆಲ್ಲ ನಾವು ಚಿಕ್ಕ ಹುಡುಗರಿದ್ದಾಗೆಲ್ಲ ಇಲ್ಲೆಲ್ಲ ಬರ್ತಾಯಿದ್ವಿ ತುಂಬ. ಅವೆಲ್ಲ ಮೆಮೊರೀಸ್ ರೀಕಾಲ್ ಆಯಿತು ನನಗಂತೂ, ತುಂಬ ಚೆನ್ನಾಗಿತ್ತು ಪ್ಲೇಸಸ್ ಎಲ್ಲ. ನಾನು ನಮ್ಮ ತಾತ ಜೊತೆ, ನಮ್ಮ ತಾತ ಎಲ್ಲ ಹೊಲ ಹತ್ರ ಗದ್ದೆ ಹತ್ರ ಹೋಗುವಾಗ ನಾವು ಜೊತೇಲಿ ಹೋಗ್ತಿದ್ವಿ, ನಾನು ನಮ್ಮ ಅತ್ತೆ ಮಕ್ಕಳೆಲ್ಲ. ಸೊ ನಾವೆಲ್ಲ ಇಲ್ಲಿ ಹೋಗೋವಾಗ ಇಲ್ಲೆಲ್ಲ ಓಡಾಡ್ಕೊಂಡಿದ್ದಿದ್ದೆಲ್ಲ ರೀಕಾಲ್ ಆಯಿತು ಮೆಮೊರೀಸು. ಇವಾಗೆಲ್ಲ ತೋಟಗಳು ಮಾಡಿದ್ದಾರೆ. ಇವಾಗ ಏನಂದರೆ ಇಲ್ಲಿ ಗದ್ದೆಗಳು ಮಾಡಲ್ಲ, ತೋಟಗಳನ್ನ ಮಾಡೋಕ್ಕೆ ಅಂತ ರೆಡಿ ಮಾಡಿದ್ದಾರೆ. ನೋಡಿ, ತೋಟ ಎಲ್ಲ ರೆಡಿ ಆಗಿದೆ, ಅದೆಲ್ಲ ಇನ್ನೂ ಬೆಳೀತಾ ಇದೆ. ಅಡಿಕೆ ತೋಟ ಮಾಡ್ತಾ ಇದ್ದಾರೆ ಅಲ್ಲಿ. ನೋಡಿ, ಆ ಕಡೆ ಎಲ್ಲ ಸುತ್ತ ಗ್ರೀನರಿನೇ, ಫುಲ್ ಸುತ್ತ ಸುತ್ತ ನೋಡಿದ್ರು ಗ್ರೀನರಿನೇ. ಅಲ್ಲಿ ಜೊತೆಗೆ ಕೆಲಸ ಮಾಡ್ತಾಯಿದ್ರು, ಕೆಲಸ ಮಾಡಿಸ್ತಾಯಿದ್ರು ಮಾಮ. ಅಲ್ಲಿ ನಾವು ಅದನ್ನು ವಿಡಿಯೋ ಮಾಡ್ಕೊಂಡ್ವಿ. ಸ್ವೀಟ್ ಕಾರ್ನ್ ಹಾಕೋದಕ್ಕೋಸ್ಕರ ಉಳಿಸ್ತಾ ಇದ್ದಾರೆ. ಆ ಉಳಿಸಿ ಅಲ್ಲಿ ಸ್ವೀಟ್ ಕಾರ್ನ್ನ ಹಾಕೋಕ್ಕೆ ಅಂತ, ಸ್ವೀಟ್ ಕಾರ್ನ್ ಜೋಳ ಬೆಳೆಯೋದಕ್ಕೋಸ್ಕರ ಆ ಥರ ಉಳಿಸ್ತಾ ಇದ್ದಾರೆ. ಈ ಅಡಿಕೆ ಸೆಂಟರಲ್ಲಿ ಏನು ಜಾಗ ಇದೆ ಆ ಜಾಗನ ಯೂಟಿಲೈಸ್ ಮಾಡ್ಕೊಳ್ಳೋದು ಇದು. ಅದು ಅಡಿಕೆ ಮೇಲೆ ಇನ್ನು ಬೆಳೆಯೋಕ್ಕೆ ತುಂಬ ದಿನ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ಇದು ಜೊತೆಲೇ ಬೆಳೆಯುವಂಥ ಬೆಳೆಗಳಾಗಿರುತ್ತೆ. ಈ ಥರ ಎಲ್ಲ ಅಲ್ಲಿ ಮಾಡ್ಕೊತಾರೆ. ಮಾಮ ಅದನ್ನೆಲ್ಲ ನಿಂತ್ಕೊಂಡು ಅಲ್ಲೇ ಎಲ್ಲ ನೋಡಿಕೊಂಡು ಮಾಡಿಸ್ತಾಯಿದ್ರು. ನಾವೂ ಅಲ್ಲಿ ಹೋದ್ವಿ. ಹೋಗಿ ಸುತ್ತಾಡಿಕೊಂಡು ನೋಡಿಕೊಂಡು ಬರೋವಾಗ ತೋಟದಲ್ಲಿ ಕಾಯಿ ಬಿದ್ದಿತ್ತು. ಸೊ ನಾವು ತೆಂಗಿನಕಾಯಿನೆಲ್ಲ ಎತ್ಕೊಂಡ್ವಿ ಒಂದೆರಡು ಎತ್ಕೊಂಡು ನೋಡಿ ಅಲ್ಲೆಷ್ಟು ದೊಡ್ಡ ಹುತ್ತ ಇದೆ, ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ಎಷ್ಟು ದೊಡ್ಡ ದೊಡ್ಡ ಹುತ್ತಗಳಿದ್ವು. ಸೊ ನಾನು ಸರು ಇಬ್ಬರೇ ಬಂದಿದ್ದರಿಂದ ಇಬ್ಬರು ಸ್ವಲ್ಪ ಭಯ ಭಯದಲ್ಲೇ ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಅವಾಗೇ ತೊಗೊಂಡಿರೋಂಥ ಕಾಯಿ ಕೂಡ ನಾವು ಅದನ್ನು ಚೆಚ್ಚಿ ಓಪನ್ ಮಾಡಿದ್ವಿ. ಆಮೇಲೆ ಬರ್ತಾ ನೋಡ್ಬೋದು, ಇದು ಆಲದ ಮರ. ಆಲದ ಮರದ ಬೇರಲ್ಲಿ ಉಯ್ಯಾಲೆ ಆಡಿದ್ವಿ. ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ರೀಕಾಲ್ ಆಯಿತು. ಆಮೇಲೆ ಎಲ್ಲ ಮುಗಿಸ್ಕೊಂಡು ತೋಟ ಎಲ್ಲ ಸ್ವಲ್ಪ ವಿಡಿಯೋಗಳನ್ನ ಮಾಡ್ಕೊಂಡು ಹಾಗೇ ಮನೆ ಕಡೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching.